Snow Music Studio.
Taluk ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷ ಮುಖ್ಯಾಧಿಕಾರಿ ಸತ್ಯನಾರಾಯಣ ಅವರೇ, ನಮ್ಮ ಬಿ ಅವರವರೇ, కాలు చెప్పే ನೋಡಿ నరసమ్మన్న నాకు కూడా చాలా ఏళ్ళ అనుభవం పడిపోయింది. ఆఫీస్లో వస్తే కూడా వాళ్ళు ఆఫీస్ వాళ్ళు ఎవరు స్టాఫ్ వచ్చారు.
ಇವತ್ತಿನ ದಿವಸ ನಲವತ್ತು ವರ್ಷಗಳ ಕಾಲ ನಾವೆಲ್ಲ ದುಡಿದೀವಿ. ದುಡಿದು ಇವತ್ತು ಏನಾಗಿದೆ ಅಂತಂದರೆ, ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ನು ಕರೆಸಿದ್ವಿ. ಪಕ್ಕದಲ್ಲಿ ಕೆ ಜಿ ಎಫ್ನಲ್ಲಿ ಕನ್ನಡ ತಮಿಳು ಗಲಾಟೆನೂ ಕೂಡ ಆಯಿತು. ಅದಾದಮೇಲೆ ನ್ಯಾರೇಜ್ ವೈಸ್ ರೈಲ್ಗೋಸ್ಕರ ರಾತ್ರಿ ಆಗಲು ದುಡಿದು ಇವತ್ತು ಬ್ರಾಡ್ಗೇಜ್ ಆಗಿ ಪರಿವರ್ತನೆ ಆಗಿ ತಾಯಿ ಋಣ ತೀರಿಸ್ಕೊಳ್ಳೋದಕ್ಕೋಸ್ಕರ ಏನೇನು ಮಾಡಬೇಕೋ ಎಲ್ಲ ಮಾಡಿದ್ದೀವಿ. ಮುಂದೆ ಮಾಡ್ಕೊಂಡು ಹೋಗಲಿ ಅಂತಂತೇಳಿ ತುಂಬ ಆಸೆ ಇಟ್ಕೊಂಡು ತುಂಬ ಆಸೆ ಇಟ್ಕೊಂಡಿದ್ವಿ. ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು. ಇತ್ತೀಚೆಗೆ ಏನಾಯಿತೋ ಗೊತ್ತಿಲ್ಲ, ಅದೆಲ್ಲ ಸಕ್ರಿಯವಾಗಿ ಸ್ಟಾಪ್ ಆಗ್ತಾ ಬರ್ತಾ ಇದೆ. ಒಂದೊಂದು ನಮಗೆ ಐವತ್ತಕ್ಕೆ ನೂರಡಿ ಜಾಗನ ಮಂಜೂರು ಮಾಡಿದ್ರು ಪುರಸಭೆಯಿಂದ. ಅದಾದಮೇಲೆ ಎಮ್ ಎಲ್ ಎ ಸಾಹೇಬ್ರನ್ನ ಹಿಡ್ಕೊಂಡು ಮೂವತ್ತಕ್ಕೆ ತಿರುಗಿ ನೂರಡಿನ ತಗೊಂಡು ಇವತ್ತು ಎಂಬತ್ತಡಿಗೆ ನೂರಡಿ ಜಾಗನ ಬಂಗಾರಪೇಟೆ ಕನ್ನಡ ಸಂಘಕ್ಕೆ ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಕೊಟ್ಟಿದೆ. ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ನಾನು ಅಧ್ಯಕ್ಷನಾಗಿರುವಾಗ ಆಗ ಹಂಪ ನಾಗರಾಜ್ ಅವ್ರನ್ನ ಕರ್ಕೊಬಂದು ಅದನ್ನು ಬಿಲ್ಡಿಂಗ್ನ ಓಪನ್ ಮಾಡಿಸ್ದೆ. ಅಲ್ಲಿ ಉಚಿತ ವಾಚನಾಲಯ ಮತ್ತು ಎಲ್ಲ ವಿಧವಾದಂಥ ಕೆಲಸಗಳು ನಡ್ಕೊಂಡು ಹೋಗ್ತಾ ಇತ್ತು. ಸಂಬಳ ಕೊಟ್ಕೊಂಡು ಇಟ್ಕೊಂಡಿದ್ವಿ. ಭಾಳ ಚೆನ್ನಾಗಿ ನಡ್ಕೊಂಬಂತು. ಇಪ್ಪತ್ತು ವರ್ಷಗಳ ಕಾಲ ನಡ್ಕೊಂಡೇ ಬರ್ತಾ ಇತ್ತು, ಎಲ್ಲ ಚೆನ್ನಾಗಿತ್ತು. ಅದಾದಮೇಲೆ ಏಳು ವರ್ಷಗಳಿಂದ ಅದಕ್ಕೇನು ರೋಗ ಬಂತೋ ಏನು ಕತೆನೋ ದೇವ್ರಿಗೆ ಗೊತ್ತು. ಅದು ಹಂಗೇ ಸ್ತಬ್ಧವಾಗಿ ನಿಂತ್ಕೊಂಡು ಇವತ್ತು ಎಲ್ಲನೂ ಮುಚ್ಚಿ ವರ್ಷಕ್ಕೊಂದ್ಸತಿ ರಾಜ್ಯೋತ್ಸವ ಅಲ್ಲಿ ಬಾವುಟ ಎಳೆದ್ಬಿಟ್ಟು ಮಾಡ್ತಾರೆ. ಇದು ನಮಗೆ ಒಂಥರ ನೋವಾದಂಥ ಸಂಗತಿ. ಸುಮಾರು ನೂರು ನೂರೈವತ್ತು ಹಳ್ಳಿಗಳಿಂದ ಸ್ತಬ್ಧ ಚಿತ್ರಗಳು ಮಾಡಿಕೊಂಡು ಬಂಗಾರಪೇಟೆಯಲ್ಲಿ ಕೋಲಾರ ಗಡಿ ಪ್ರದೇಶದಲ್ಲಿ ಕನ್ನಡ ಡಿಂಡಿಮನ ಆರಿಸಿದವರು ಇವತ್ತು ಯಾಕಪ್ಪ ಹಿಂಗಾಗೋಗ್ಬಿಟ್ರಲ್ಲಪ್ಪ ಅಂತಂತ ಹೊಟ್ಟೆವ್ರಿ ನಮಗೆ. ಇದನ್ನು ನಾವು ಹೇಳೋದಕ್ಕಾಗಲ್ಲ. ನೀವು ಒಬ್ಬರೇ ಇವತ್ತು ಹಿಂದೆ ಮುಂದೆ ಏನು ಕಷ್ಟ ಕಾರ್ಪಣ್ಯಗಳೆಲ್ಲ ಗೊತ್ತಿರೋ ವಿಚಾರಗಳು, ನೀವು ಮುಂದೆ ಏನು ತೀರ್ಮಾನ ತಗೊಳ್ತೀರಾ, ನಮ್ಮ ಸಂಪೂರ್ಣ ಬೆಂಬಲ ನಿಮ್ಗಿರುತ್ತೆ.
ನಲವತ್ತು ವರ್ಷಗಳ ಇತಿಹಾಸ ರಂಗರಾಮಯ್ಯನವ್ರಿಗಿದೆ ಅಂತ ನಮ್ಮ ಶಾಸಕರು ಹೇಳಿದರು. ಅದೇ ರೀತಿ ರಂಗರಾಮಯ್ಯವರ ನೇತೃತ್ವದಲ್ಲಿ ನಮ್ಮ ಶಾಸಕರ ಮುಖಂಡದಲ್ಲಿ ಎಲ್ಲಿಗೆ ಬರಬೇಕು ಅಂದರೆ ಅಲ್ಲಿಗೆ ಬರ್ತೀರಿ. ಕನ್ನಡ ರಾಜ್ಯೋತ್ಸವನ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಅಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಿಮಗೆ ನಾವು ರಕ್ಷಣೆ ಮುಖಾಂತರ ನಿಮ್ಮ ಜೊತೆಯಲ್ಲಿ ಇರ್ತೀರಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾಗರಿಕರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಯಾವುದೇ ಸಮುದಾಯಕ್ಕಾಗಲಿ ಯಾವುದೇ ದೇವಸ್ಥಾನಗಳಿಗಾಗಲಿ ಪ್ರತಿಯೊಂದು ಸಮುದಾಯಕ್ಕೂ ಅವರವರ ನೆಲೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಅದಕ್ಕೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಶಾಸಕರಿಗೆ, ದಯವಿಟ್ಟು ನಾವು ಲೈಫ್ ಮೆಂಬರ್ ಆಗಿದ್ದೀವಿ ಕನ್ನಡ ಸಂಘದಲ್ಲಿ. ನಮ್ಮ ಸ್ನೇಹಿತರು ನಾವು ಕಿಟ್ಟಣ್ಣವ್ರು ಆಗ್ಬೋದು, ರಂಗರಾಮಯ್ಯ ಆಗ್ಬೋದು, ಸುಮಾರು ಸುಮಾರು ಜನ ಇದ್ದೀವಿ. ದಯವಿಟ್ಟು ಅದ್ರ ಬಗ್ಗೆ ತಾವು ಕಾಳಜಿ ತಗೊಂಡು ಆ ಕಟ್ಟಡವನ್ನು, ಎಲ್ಲ ಊರಲ್ಲೂ ಕನ್ನಡ ಸಂಘದ ಭವನಗಳಿದೆ, ದಯವಿಟ್ಟು ತಾವು ಅದನ್ನು ಸೀರಿಯಸ್ ಆಗಿ ತಗೊಂಡು ಕನ್ನಡ ಸಂಘದಲ್ಲಿ ಯಾರ್ಯಾರು ಇದ್ದಾರೋ ಅವ್ರನ್ನ ಕರೆಸಿ ತಾವು ಒಂದು ಮೀಟಿಂಗ್ ಮಾಡಿ ನಾಗರಿಕರು ಏನು ಹೇಳ್ತಾರೆ, ಸಾರ್ವಜನಿಕರು ಏನು ಹೇಳ್ತಾರೆ, ಲೈಫ್ ಮೆಂಬರ್ಸ್ ಏನು ಹೇಳ್ತಾರೆ, ಅವರನ್ನೆಲ್ಲಾನು ಪರಿಗಣಿಸಿ ತಾವು ದಯವಿಟ್ಟು ಇದನ್ನೊಂದು ನಿರ್ಣಯ ತಗೊಂಡು ಯಾರ ಕೈಯಲ್ಲಿ ಆಗುತ್ತೋ ಯಾರ ಕೈಯಲ್ಲಿ ಆಗಲ್ವೋ ತಾವು ದಯವಿಟ್ಟು ನಿಮ್ಮ ಸಮ್ಮುಖದಲ್ಲಿ ಆ ಕನ್ನಡ ರಾಜ್ಯೋತ್ಸವದ ಭವನ, ಕನ್ನಡದ ಭವನವನ್ನು ಕಟ್ಟಿ ತಾವೊಂದು ಹೆಸರು ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಅಂತೇಳಿ ಸನ್ಮಾನ್ಯ ಲಯನ್ ನಂದ ಲಯನ್ ನಂದ ಮತ್ತು ಹಿಂದೆ ಇದ್ದಂಥ ನಮ್ಮ ex councillor
M S Ranga
M S Rajendran M S Rajendran ಅಧ್ಯಕ್ಷರಾಗಿದ್ದಾಗ ಅವರ ಮನವಿ
M S Rajendra.
ಆ ಜಾಗ
ಮೇರೆಗೆ, ಆಮೇಲೆ ನತ್ಮಲ್ ನತ್ಮಲ್ ಜೈನ್ ಅವರಿದ್ದಾಗ ಮನವಿಯನ್ನು ಮಾಡಿ ಬಹುಶಃ ಅದನ್ನು ಪುರಸಭೆ ಜಾಗವನ್ನು ಮಂಜೂರು ಮಾಡಿತ್ತು.
ಮಹಾತ್ಮ ಜೈನ್.
ಅದಾದ ನಂತರ ಎರಡನೇ ಜಾಗವನ್ನು ನಾನು ಮಂಜೂರು ಮಾಡಿದ್ದೆ.
ಹೌದು,
ಸೊ ಎಲ್ಲ ಒಟ್ಟಾರೆ ಜಾಗ ಒಳ್ಳೆ ಜಾಗ ಇದೆ ಹೃದಯ ಭಾಗದಲ್ಲಿ. ನನ್ನ ಪ್ರಕಾರ ಇವತ್ತು ಆ ಜಾಗಕ್ಕೆ ಸುಮಾರು ಒಂದು ನಾಲ್ಕೈದು ಕೋಟಿ ರೂಪಾಯಿ ಬೆಲೆ ಆ ಬೆಲೆ ಬಾಳೋ ಜಾಗ ಇದೆ.
ಐದು ಕೋಟಿ ಐದು ಕೋಟಿ.
ನಾಲ್ಕು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇದೆ.
ನಾಲ್ಕು ಸಾವಿರ ಸ್ಕ್ವೇರ್ ಇಲ್ಲೇ ಅದಲ್ಲ ಲೆಕ್ಕಾಚಾರ
ನಾಲ್ಕು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇದೆ ಅದು.
ಇದೆ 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 ಇದೆ. ಒಟ್ಟಾರೆಯಾಗಿ ನಲವತ್ತು ವರ್ಷಗಳ ಕನಸು ಇನ್ನೂ ಅದಕ್ಕೆ ನನಸು ಆಗಲಿಲ್ಲ. ಅದಕ್ಕೆ ಎಲ್ಲರನ್ನೂ ತಗೊಂಡು ಎಲ್ಲರನ್ನು ಒಳಗೊಂಡಂಥ ಸಮಿತಿ ರಚನೆ ಮಾಡಿ ಅಹಮಲ್ ಕಟ್ಟಡ, ಅದಕ್ಕೆ ಬೇಕಾದಂಥ ಏನು ಹಣಕಾಸು ಅನುಕೂಲ ಇದೆ ಅದನ್ನು ಸರ್ಕಾರ ಮತ್ತು ನಾನು ದಾನಿಗಳಿಂದ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡಿ ಖಂಡಿತ ಆ ಕೆಲಸವನ್ನು ಮಾಡೋಣ. ವೆಂಕಟೇಶ್ ಅವರೇ, ನಿಮ್ಮ ಏನು ಅಭಿಲಾಷೆ ಇದೆ ಅದಕ್ಕೆ ನಾವು ಕೂಡ ಸಹಮತವನ್ನು ವ್ಯಕ್ತಪಡಿಸ್ತೇವೆ. ರಾಜ್ಯೋತ್ಸವವನ್ನು ಮಾಡ್ತೀವಿ. ಆ ರಾಜ್ಯೋತ್ಸವವನ್ನು ಪುರಸಭಾ ಕಚೇರಿ ಆವರಣದಲ್ಲಿ ಕಾರ್ಯಕ್ರಮವನ್ನು ಹತ್ತುವರೆ ಗಂಟೆಗೆ ಒಂಬತ್ತುವರೆ ಗಂಟೆಗೆ ಪ್ರಾರಂಭ ಮಾಡಿ ಅಲ್ಲೇ ಧ್ವಜಾರೋಹಣವನ್ನು ಮಾಡಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಒಂದು ಸಭೆಯನ್ನು ಅಲ್ಲಿ ಮಾಡೋಣ. ಆ ಸಭೆಯಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು, ಅಧಿಕಾರಿಗಳು, ಸಮಾಜ ಸೇವಕರು, ಹಿರಿಯರನ್ನೊಳಗೊಂಡಂತೆ ಎಲ್ಲರನ್ನೂ ಕರೆದು ಒಂದು ಸಭೆ ಮಾಡಿ ನಂತರ ಅಂಬೇಡ್ಕರ್ ಅವರ ಪ್ರತಿಮೆ ಮಾಲಾರ್ಪಣೆ ಮಾಡಿ ಯಥಾವತ್ತಾಗಿ ಅಲ್ಲಿಂದ ನಂದಿ ಮೆಡಿಕಲ್ಸ್, ಬಜಾರ್ ರಸ್ತೆ, ಅಲ್ಲಿಂದ ಬಜಾರ್ ರಸ್ತೆಯಿಂದ ಹೊರಬರ್ತಕ್ಕಂಥ ಮೆರವಣಿಗೆಯನ್ನು ನಾವೆಲ್ಲ ಕೂಡ ಮಾಡೋಣ. ಕಡ್ಡಾಯವಾಗಿ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು. ಆ ಜವಾಬ್ದಾರಿಯನ್ನು ತಹಸೀಲ್ದಾರ್ ವಹಿಸ್ತಾ ಇದ್ದೀನಿ. ಯಾವ ಇಲಾಖೆ ಸಿಬ್ಬಂದಿ ಆ ಇಲಾಖೆಯವರು ಬಂದು ಒಂದಿಬ್ಬರು ಪಿ ಒನ್ ಉಳ್ಕೊಂಡ್ರೆ ಆಗೋದಿಲ್ಲ. ಅವರವರ ಸ್ತಬ್ಧ ಚಿತ್ರ ಏನಿದೆ ಟ್ಯಾಬ್ಲೋ ಒಟ್ಟಿಗೆ ಕಡ್ಡಾಯವಾಗಿರಬೇಕು. ಆಮೇಲೆ ನೀವು ತಾಲೂಕು ಆಡಳಿತ ಮಾಡ್ತಾ ಇದೆ ಅಂತೇಳಿ ರಕ್ಷಣಾ ವೇದಿಕೆಯವರು ಜವಾಬ್ದಾರಿಯನ್ನು ತಗೊಂಡು ಗ್ರಾಮಗಳಲ್ಲಿ ಯಾರು ಕನ್ನಡಾಭಿಮಾನಿಗಳು ಈ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸ್ತಾರೆ ಅವರೆಲ್ಲರನ್ನೂ ಕೂಡ ಅಮಂತವನ್ನು ಆಹ್ವಾನ ಮಾಡ್ತಕ್ಕಂಥ ಕೆಲಸವನ್ನು ನೀವು ಪ್ರತಿ ಹಳ್ಳಿಗೆ ಹೋಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಹೆಚ್ಚು ಹೆಚ್ಚಾಗಿ ತಾಲೂಕಾದ್ಯಂತ ಎಷ್ಟೇ ಕನ್ನಡಾಭಿಮಾನಿಗಳು ಬಂದರೂ ಕೂಡ ಯಥಾವತ್ತಾಗಿ ಅವರಿಗೆ ಊಟ, ನೀರು, ಪಾನೀಯಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಯಥಾವತ್ತಾಗಿ ನಾನೇ ಮಾಡ್ತೇನೆ. ಆಯ್ತಲ್ಲ? ಸೊ ಇದಾದ ನಂತರ ಈ ಸ್ಟೇಜಿನ ನಂತರ ಕುವೆಂಪು ಸರ್ಕಲ್ ಸ್ಟೇಜನ್ನು ಹಾಕ್ತೀವಿ. ಅಲ್ಲಿ ಬರ್ತಕ್ಕಂಥ ಎಲ್ಲ ಸ್ತಬ್ಧಚಿತ್ರಗಳಿಗೆ ನೆನಪಿನ ಕಾಣಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಇದಕ್ಕೆ ವಿಶೇಷವಾಗಿ ತಾಲೂಕು ಆಡಳಿತ ವತಿಯಿಂದ ಒಂದು ಡಿಮ್ಯಾಂಡ್ ಇರ್ತದೆ. ಆದರೂ ಕೂಡ ಒಂದು ನಾಲ್ಕೈದು ಕಲಾ ತಂಡಗಳನ್ನು ಕರೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ನೀವು ಕನ್ನಡಾಭಿಮಾನಿಗಳು, ನಾವು ಹ್ಯಾಂಡ್ ಬಿಲ್ ಕೊಡ್ತೇವೆ. ಹೆಚ್ಚಾಗಿ ತಾವೆಲ್ಲ ಬಂದು ಭಾಗವಹಿಸಬೇಕು ಅಂತೇಳಿ ನೀವು ಎಲ್ಲರೂ ಕೂಡ ಮನವಿಯನ್ನು ಮಾಡಬೇಕಾಗ್ತದೆ. ಇದು ನನ್ನ ಅನಿಸಿಕೆ. ಇದರೊಟ್ಟಿಗೆ ಕನ್ನಡ ಸೇವೆಯನ್ನು ಮಾಡಿರ್ತಕ್ಕಂಥ, ಸಮಾಜ ಬಗ್ಗೆ ಕೆಲಸ ಮಾಡಿರ್ತಕ್ಕಂಥ ಒಂದು ಎಂಟತ್ತು ಜನಕ್ಕೆ ಸನ್ಮಾನವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡೋಣ.